ಇನ್ನು ಮಕರ ರಾಶಿಗೆ ಹೋಗೋಣ. ಮಕರ ರಾಶಿಯವರಿಗೆ ವಾರದ ಆದಿಯಲ್ಲಿ ವೃತ್ತಿಯಲ್ಲಿ ವಿಶೇಷ ಸ್ಥಾನಮಾನ, ಸ್ತ್ರೀಯರಿಗೆ ಅಧಿಕಾರ, ಬಲ, ಶೌರ್ಯ, ಪ್ರಯಾಣದಲ್ಲಿ ಎಚ್ಚರ ವಹಿಸಿ ಸ್ವಲ್ಪ ಮಟ್ಟಿಗೆ ಭೂ ವ್ಯವಹಾರದಲ್ಲಿ ಸ್ವಲ್ಪ ನಷ್ಟಗಳು ಉಂಟಾಗ್ತಕ್ಕಂಥ ಸಾಧ್ಯತೆ ಇದೆ. ಚೆನ್ನಾಗಿದೆ. ವೃತ್ತಿಯಲ್ಲಿ ಚಂದ್ರ ಬರ್ತಾನೆ ಈ ವಾರದ ಆದಿಯಲ್ಲಿ. ಈ ಕಾರಣದಿಂದಾಗಿ ವಿಶೇಷ ಮಾನ್ಯತೆ, ಸ್ಥಾನಮಾನ, ಗೌರವ ಪ್ರಾಪ್ತಿ, ಕೆಲ ಹೊಸ ಕೆಲಸಗಳಲ್ಲಿ ಆಸಕ್ತಿ ಅಥವಾ ಹೊಸ ಕೆಲಸ ನಿಮ್ಮನ್ನು ಅರಸ್ಕೊಂಡು ಬರತಕ್ಕಂಥದ್ದು, ಈ ರೀತಿಯಲ್ಲೆಲ್ಲ ಶುಭ ಫಲಗಳಿದ್ದಾವೆ. ಕಾರ್ಯಸಿದ್ಧಿಯಂತೂ ಉಂಟಾಗುತ್ತೆ. ನೀವು ಮಾಡಿದ ಕೆಲಸಕ್ಕೆ ವ್ಯರ್ಥ ಇಲ್ಲ, ಕೆಲಸ ವೇಸ್ಟ್ ಆಯ್ತಲ್ಲ ಅಂತ ಕೊರಗೋಲ್ಲ ನೀವು. ಆ ರೀತಿಯಲ್ಲಿ ತುಂಬ ಚೆನ್ನಾಗಿದೆ. ಮತ್ತು ಈ ದಿವಸ ನಿಮಗೆ ಸ್ವಲ್ಪ ತೊಡಕೇನಪ್ಪ ಅಂದರೆ ಪ್ರಯಾಣದಲ್ಲಿ ಸ್ವಲ್ಪ ತೊಂದರೆ ಆಗಬಹುದು. ಭೂ ವ್ಯವಹಾರಗಳಲ್ಲಿ ಅಥವಾ ಕೃಷಿ ಪ್ರದೇಶಗಳಲ್ಲಿ, ಬೆಟ್ಟಗುಡ್ಡ ಪ್ರದೇಶಗಳಲ್ಲಿ ಸಂಚರಿಸೋರು, ವಾಸ ಮಾಡೋರು ಸ್ವಲ್ಪ ಹುಷಾರಾಗಿರ್ಬೇಕು. ಯಾವುದೋ ಒಂದು ಈಗ ಹಸು ಅಥವಾ ಈ ಕುರಿ ಇವುಗಳೆಲ್ಲ ಹೈನು ಅಂತ ಕರೀತಲ್ಲ, ಈ ಕ್ಷೇತ್ರಗಳಲ್ಲಿ ಕೆಲಸ ಮಾಡೋರು ಅಂದರೆ ಅವುಗಳಿಗಾಗಿ ಪರಿಶ್ರಮ ಕಾಯಬೇಕಲ್ಲ. ದನ ಕಾಯೋದೇನು ತಮಾಷೆ ಕೆಲಸ ಅಲ್ಲ, ಅವುಗಳನ್ನು ಹಿಡಿದಿಡೋದು. ಅಂಥ ಕೆಲಸ ಹಳ್ಳಿಗಳಲ್ಲಿ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಪರಿಶ್ರಮ ಆಗುತ್ತೆ. ಒಂದು ದನ ತಪ್ಪಿಸ್ಕೊಂಡ್ರೆ ಅಥವಾ ಒಂದು ಕುರಿ ತಪ್ಪಿಸ್ಕೊಂಡ್ರೆ ಅದನ್ನು ಹಿಡಿದು ಬರೋದು ಎಷ್ಟು ಕಷ್ಟ ಅನ್ನೋದು ಪಾಪ ಅವ್ರಿಗೆ ಗೊತ್ತಿರುತ್ತೆ. ಆ ರೀತಿಯಲ್ಲಿ ಸ್ವಲ್ಪ ಪರಿಪಾಟ್ಲಿದೆ ಈ ಒಂದು ವಾರದಲ್ಲಿ ಹಳ್ಳಿಗಳಲ್ಲಿ ವಾಸ ಮಾಡ್ತಕ್ಕಂಥವ್ರಿಗೆ ಹುಷಾರು. ಮತ್ತು ಶಾಪಿಂಗ್ ಮಾಲ್ಗಳಲ್ಲಿ ಸ್ವಲ್ಪ ತೊಡಕುಗಳು, ಘರ್ಷಣೆಗಳು ಉಂಟಾಗಬಹುದು. ಚಾಲಕರ ನಡುವೆ ಪ್ರಯಾಣದಲ್ಲಿರ್ತೀರ, ಅಂತಹ ಸಂದರ್ಭದಲ್ಲಿ ಡ್ರೈವರ್ಸು ನಿಮಗೆ ಸ್ವಲ್ಪ ಕಿರಿಕಿರಿ, ಅವರೇನೋ ಹೇಳಿದರು ನಿಮ್ಮ ರೋಡೇ ಒಂದಾಗಿರುತ್ತೆ, ಅವ್ರ ರೋಡೇ ಒಂದಾಗಿರುತ್ತೆ, ಈ ಹೇಳಿದ ರೋಡಲ್ಲಿ ಹೋಗಲ್ಲ ಅವರು, ಈ ರೀತಿಯ ಕಲಹಗಳು ಬರುವ ಸಾಧ್ಯತೆ ಸೂಚಿಸ್ತಾ ಇದೆ. ಇವುಗಳ ಜೊತೆಗಿನ ತೊಡಕುಗಳನ್ನು ಹೇಳ್ತಾ ಇದ್ದೀನಿ, ಗಮನ ಇಟ್ಟುಕೊಳ್ಳಿ ಮಕರ ರಾಶಿಯವರು ವಾರದ ಆದಿಯಲ್ಲಿ. ಮಕರ ರಾಶಿಯವರಿಗೆ ವಾರಾಂತ್ಯದಲ್ಲಿ ಭೂ ವಾಹನ ಲಾಭ, ಕುಟುಂಬ ಘರ್ಷಣೆಗಳನ್ನು ಸ್ವಲ್ಪ ಮಟ್ಟಿಗೆ ಕಾಣ್ತೀರಾ. ಹಣ, ವಿದ್ಯೆ ವಿಚಾರದಲ್ಲಿ ಸ್ವಲ್ಪ ಎಚ್ಚರವಾಗಿರಬೇಕು. ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗ್ತಕ್ಕಂತಹ ಸಾಧ್ಯತೆ ಸೂಚಿಸ್ತಾ ಇದೆ, ಸ್ವಲ್ಪ ಹುಷಾರಾಗಿರಬೇಕು. ಆದರೆ ಮುಖ್ಯವಾಗಿ ವಾರಾಂತ್ಯದಲ್ಲಿ ಕುಜನ ಪರಿವರ್ತನೆ ಆಗುತ್ತೆ, ಅದು ಬಹಳ ಮುಖ್ಯವಾದದ್ದು. ಅಲ್ಲಿ ಹೇಳುತ್ತೆ, ಕುಜನ ಪರಿವರ್ತನೆಯಿಂದ ಭೌಮೇ ಭೂರಿ ಧನಾತ್ಮಜೋ ಮೃಗಗತೆ ಅಂತ ಹೇಳುತ್ತೆ. ಹೀಗಾಗಿ ಭೂರಿ ಧನ ಸಂಪತ್ತನ್ನು ಗಳಿತಕ್ಕಂಥ, ಅಂದರೆ ಹೆಚ್ಚಿನ ಪ್ರಮಾಣದಲ್ಲಿ ಹಣ ಗಳಿಕೆಗೆ ಅವಕಾಶ, ವ್ಯಾಪಾರದಲ್ಲಿ ಉನ್ನತಿ ಬರ್ತಕ್ಕಂಥದ್ದು, ಲಾಭಾಧಿಪತಿ ಜನ್ಮಕ್ಕೆ ಬರೋದು, ಚತುರ್ಥಾಧಿಪತಿ ಜನ್ಮಕ್ಕೆ ಬರೋದು, ಅದು ಉಚ್ಚ ಸ್ಥಾನಕ್ಕೆ ಅಂದರೆ ಭೂಲಾಭ, ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯಾಪಾರಗಳಲ್ಲಿ ಹೆಚ್ಚಿನ ಅನುಕೂಲ ಉಂಟಾಗ್ತಕ್ಕಂಥದ್ದು, ವಾಹನ ಖರೀದಿ ಉಂಟಾಗೋದು, ಮನೆ ಕಟ್ತಕ್ಕಂಥದ್ದು ಅಥವಾ ಮನೆ ಖರೀದಿ ಸಾಧ್ಯತೆ, ಈ ಯಂತ್ರೋದ್ಯಮಗಳಲ್ಲಿರ್ತಕ್ಕಂಥವ್ರಿಗೆ ವಿಶೇಷ ಅಧಿಕಾರ ಸಿಗ್ತಕ್ಕಂಥದ್ದು, ಪೊಲೀಸ್ ಡಿಪಾರ್ಟ್ಮೆಂಟ್ಗಳಲ್ಲಿರೋರಿಗೆ ಬಡ್ತಿ ಸಿಗ್ತಕ್ಕಂಥದ್ದು ಅಥವಾ ಮಾನ್ಯತೆ ಬರೋದು, ಗೌರವ ಲಾಭವನ್ನು ಕಾಣ್ತಕ್ಕಂಥದ್ದು, ಸೇನೆಯಲ್ಲಿರ್ತಕ್ಕಂಥವ್ರಿಗೆ ಒಂದು ಸುಲಭದ ಅವಕಾಶಗಳು ಉಂಟಾಗ್ತಕ್ಕಂಥದ್ದು, ಈ ರೀತಿಯಲ್ಲೆಲ್ಲ ಅತ್ಯಂತ ಶುಭ ಫಲ ಕಾಣ್ತೀರ. ಚೆನ್ನಾಗಿದೆ, ಸಂಶಯ ಇಲ್ಲ. ಮಕರ ರಾಶಿಯವರಿಗೆ ವಾರದ ಅಂತ್ಯದಲ್ಲಿ ಉತ್ಕೃಷ್ಟವಾದ ಫಲಗಳನ್ನು ನೀವು ಕಾಣ್ತೀರಾ. ಆದರೆ ರವಿ ಅಷ್ಟಮಾಧಿಪತಿಯು ಜನ್ಮಕ್ಕೆ ಬರ್ತಾನೆ, ಹೀಗಾಗಿ ಸ್ವಲ್ಪ ಹುಷಾರು. ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ತಕ್ಕಂಥದ್ದು, ಆರೋಗ್ಯದಲ್ಲಿ ಸ್ವಲ್ಪ ಅದರಲ್ಲೂ ಮೂಳೆ ಕಣ್ಣಿನ ಬಾಧೆಗಳನ್ನು ಸೂಚಿಸ್ತಾ ಇದೆ, ಸ್ವಲ್ಪ ಎಚ್ಚರ ವಹಿಸಬೇಕು ಅನ್ನೋದನ್ನು ಸೂಚಿಸ್ತಾ ಇದೆ. ಪ್ರಾರ್ಥನೆ ಏನಪ್ಪ ಮಕರ ರಾಶಿಯವರಿಗೆ ಅಂತಂದರೆ, ಶಿವ ಸನ್ನಿಧಾನಕ್ಕೆ ಗೋಧಿ ಸಮರ್ಪಣೆ ಮಾಡಿ, ಶಿವನ ಆರಾಧನೆ, ನೀವು ಕೂಡ ಆದಿತ್ಯ ಹೃದಯ ಹೇಳ್ಕೊಳ್ಳೋದು, ಇದೆಲ್ಲ ತುಂಬ ಒಳ್ಳೆಯದು. ಮಕರ ರಾಶಿಯವರಿಗೆ ಆರೋಗ್ಯ ವ್ಯತ್ಯಾಸ ಆಗುತ್ತೆ, ಗಮನ ಇರಲಿ. ಇಷ್ಟೆಲ್ಲ ಒಳ್ಳೆಯ ಫಲ ಇದೆ, ಆದರೆ ಆರೋಗ್ಯದಲ್ಲೂ ವ್ಯತ್ಯಾಸ ಇದೆ ಅನ್ನೋದನ್ನು ಮರಿಬೇಡಿ. ಇದನ್ನು ಹೇಳ್ಕೊಳ್ಳಿ, ಇದನ್ನು ಈ ಗೋಧಿ ಸಮರ್ಪಣೆ ಮಾಡಿ ಅನುಕೂಲ ಆಗುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.